ಇದಕ್ಕೆ ಆದಂಥ ವೈದ್ಯಕೀಯ ಕ್ಷೇತ್ರದ ತಜ್ಞ ವೃಂದ ಇದೆ ಸರ್. ಇದೇನಾಗಿದೆ, ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಾವುಗಳು ಸಂಭವಿಸ್ತಾ ಇದ್ದಾವೆ. ಯಾವ ಕಾರಣದಿಂದ ಸಂಭವಿಸ್ತು ಅನ್ನೋದು ಇನ್ನೂ ಕೂಡ ಏನು ದೃಢಪಟ್ಟಿಲ್ಲ. ಏನು ಇದಕ್ಕೆ ಆತಂಕ ಬೀಳ ಅಂಥದ್ದಲ್ಲ. ಸಾಮಾನ್ಯವಾಗಿ ಹೃದ್ರೋಗ ತಜ್ಞರ ಹತ್ರ ನಾವು ಹೋದಂಥ ಸಂದರ್ಭದಲ್ಲೂ ಕೂಡ ಈ ಒಂದು ಮಟನ್ ಜಾಸ್ತಿ ತಿನ್ನಬಾರ್ದು ಅಂತಾರೆ, ಜಿಡ್ಡಿನ ಕರೆದಿರೋ ತಿನ್ನಬಾರ್ದು ಅಂತಾರೆ, ಸಕಾಲದಲ್ಲಿ ಒಂದು ರಕ್ತ ಪರೀಕ್ಷೆ ಮಾಡ್ಕೋಬೇಕು, ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕು ಅಂತ ಕೂಡ ಹೇಳ್ತಾರೆ. ಕೆಲವರು ಯಾವ್ಯಾವ ಕಾರಣದಿಂದ ವ್ಯತ್ಯಾಸ ಆಗಿದೆ ಅನ್ನೋ, ಯಾಕೆಂದ್ರೆ ಎಲ್ಲ ಜಿಲ್ಲೆನಲ್ಲೂ ಸಾವು ಸಂಭವಿಸ್ತಾ ಇದ್ದಾವೆ. ಇದು ಪರ್ಟಿಕ್ಯುಲರ್ ಆಗಿ ಪ್ರತಿ ದಿವಸ ಹಾಸನದೇ ಬರ್ತಾ ಇರೋದು ನನಗೆ ಅದು ಸರಿಯಲ್ಲ ಅನ್ನೋದು ನನ್ನ ಭಾವನೆ. ಈ ಸಂದರ್ಭದಲ್ಲಿ ಮಾಧ್ಯಮದರ ಮಿತ್ರರಿಗೆ, ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾದರ ಮನವಿ ಮಾಡೋ ಅಂಥದ್ದು ಏನಪ್ಪ ಅಂದರೆ, ದಯಮಾಡಿ ಹಾಸನನೇ ಒಂದು ಗುರ್ಸ ಅಂತ ಬೇಡ, ಇದೊಂಥರ ಆತಂಕ ಆಗುವಂಥ ಸನ್ನಿವೇಶಗಳಾಗ್ತದೆ. ಇದುವರೆಗೆ ನಾನು ನಮ್ಮ ಡಾಕ್ಟರ್ ಮಂಜುನಾಥ್, ನಮ್ಮ ಅಣ್ಣವರು ಸಂಸದರೇನಿದೆ ಅವ್ರ ಹತ್ರನೂ ಕೇಳಿದಾಗ ಕೋವಿಡ್ದಕ್ಕೂ ಇದಕ್ಕೂ ಸಂಬಂಧನೇ ಬರಲ್ಲ ಅಂತಕ್ಕಂಥ ಅಭಿಪ್ರಾಯ ನಾವು ಈಗಾಗಲೇ ವ್ಯಕ್ತ ಮಾಡಿದ್ದಾರೆ. ಏಕೆಂದರೆ ಇವತ್ತು ಯಂಗೇಜ್ಗೂ ಕೂಡ ಹೃದಯಾಘಾತಗಳು ಈಗಿಂದ ಅಲ್ಲ, ಮೊದಲಿಂದನೂ ಕೂಡ ಆಗ್ತಾ ಇದ್ದಾವೆ. ಯಾಕೆಂದರೆ ಬಟ್ ಆದರೆ ಆರೋಗ್ಯದ ಕಡೆ ಗಮನ ಇಟ್ಕೊಳ್ತಕ್ಕಂಥ ಪ್ರತಿಯೊಬ್ಬರ ಜವಾಬ್ದಾರಿ. Health is wealth, ಆರೋಗ್ಯ ಇದ್ದರೆ ಎಲ್ಲ ಬದುಕು. ಆಮೇಲೆ ಈಗ ಜನಕ್ಕೂ ಏನಾಗಿದೆ, ಯಂಗ್ಸ್ಟರ್ಸ್ ಸಾವಾದಾಗ ಇದೇನಪ್ಪ ಆಗ್ತಾ ಇದೆಯಲ್ಲ ಅಂತಕ್ಕಂಥ ಭಾವನೆ ವ್ಯಕ್ತ ಆಗುತ್ತೆ. ಬಟ್ ಮೊನ್ನೆ DC ಅವರು ಕೂಡ ಇದ್ರ ಬಗ್ಗೆ ಸೀರಿಯಸ್ ಮೀಟಿಂಗ್ ಮಾಡಿ ಎಲ್ಲ ಗಮನಕ್ಕೆ ತಂದಿದ್ದಾರೆ. ಬಟ್ ಅಷ್ಟು ಪ್ರಕರಣಗಳು ಆ ಸಲುವಾಗಿ ಆಗಿಲ್ಲ. ಅದು ಕಾಮನ್ ಆಗಿ 32 ಹೃದಯಾಘಾತಗಳು ಅಂತ ಏನು ಕೇಳ್ತಾರೆ, ಆ ಥರ ಆಗಿಲ್ಲ. ಅವರ ಮಾಹಿತಿ ಪ್ರಕಾರ, ಇವತ್ತಿನ ಮಾಧ್ಯಮದ ಪ್ರಕಾರ ನನ್ನ ಪ್ರಕಾರ 13, 14 ಹೃದಯಾಘಾತಗಳಾಗಿದೆ, ಬೇರೆ ಬೇರೆ ಕಾರಣದಿಂದ ಆಗಿದೆ ಅನ್ನೋದು ಮಾಹಿತಿ ಹೇಳ್ತಿದ್ದಾರೆ. ಅದಕ್ಕೆ ಆತಂಕ ಪಡೋದು ಬೇಡ. ಆದರೆ ಒಂದು ಪ್ರತಿ 4 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಒಂದು ಥ್ರೆಡ್ ಮಿಲ್ ಮಾಡಿಸ್ಕೊಳ್ತಕ್ಕಂಥದ್ದು, ECG ಮಾಡಿಸ್ಕೊಳ್ತಕ್ಕಂಥದ್ದು, ಎಕೋ ಮಾಡಿಸ್ಕೊಳ್ತಕ್ಕಂಥದ್ದು, ಆಮೇಲೆ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗಿದೆ ಇಲ್ಲೋ ಅಂತ ಎಕ್ಸಾಮಿನ್ ಮಾಡಿಸ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿ. ಪ್ರತಿಯೊಬ್ಬ ಈ ಮೂಲಕ ನಾನು ಕೂಡ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ತಕ್ಕಂಥದ್ದು ಮುಖ್ಯ. ಖಂಡಿತ ವ್ಯಾಯಾಮ ಮಾಡಬೇಕು, 6 ತಿಂಗಳಿಗೊಮ್ಮೆ ರಕ್ತ ಪರೀಕ್ಷೆ ಮಾಡಿಸ್ಕೋಬೇಕು. ಏನಾದ್ರು ಕೊಲೆಸ್ಟ್ರಾಲ್ ಇದ್ದರೆ ರಕ್ತ ಚಲನೆ ತೊಂದರೆ ಆಗುತ್ತೆ ಅನ್ನೋ ಮಾಹಿತಿ. ನಾನೇ ಡಾಕ್ಟ್ರ್ ಅಲ್ಲ, ನಾನು ಕೂಡ ಕೊಲೆಸ್ಟ್ರಾಲ್ ಟ್ಯಾಬ್ಲೆಟ್ ತಗೋತೀನಿ. ಅದಕ್ಕೆಂದರೆ ಇವೆಲ್ಲ ಆ ಡಾಕ್ಟರ್ಗಳ ಸಲಹೆಗಳ ಮೇಲೆ ನಡಿಬೇಕು. ಅದಕ್ಕೋಸ್ಕರ UG MBBS doctor ಇದ್ದಾರೆ, PG doctor ಇದ್ದಾರೆ, ಹೃದ್ರೋಗ ತಜ್ಞರು ಇವತ್ತು ಹಾಸನದಲ್ಲಿ ಸಿಗ್ತಾರೆ, ಚನ್ನರಾಯಪಟ್ಟಣದಲ್ಲಿ ಇದ್ದಾರೆ. ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅದರಲ್ಲೂ ಕೂಡ ನಮ್ಮ ಯಂಗ್ಸ್ಟರ್ಸ್ಗಳು ವ್ಯಸನ ಮುಕ್ತರಾಗಿ ಇವತ್ತು ಹೃದಯಾಘಾತಗಳಾಗ್ತಾ ಇದೆ ಅನ್ನೋದು ಕೂಡ ಮಾಹಿತಿ ಇದೆ. ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಯಾಕೆಂದರೆ ಯಾವುದೇ ಊಟಕ್ಕೆ ಉಪ್ಪಿನಕಾಯಿ ಥರ ಇರಬೇಕು, ಅದನ್ನು ಊಟದ ಥರ ಆಗ್ಬಿಟ್ರೆ ಆರೋಗ್ಯದ ಮೇಲೆ ಪರಿಣಾಮ ಸಂಭವಿಸ್ತದೆ.